ಕಿತ್ತನಹಳ್ಳಿ ಮುಖ್ಯರಸ್ತೆ ಬೈಯಂಡಹಳ್ಳಿ ಯಲ್ಲಿ ಗುಂಡಿಗಳ ಸಾಮ್ರಾಜ್ಯ. ಯಲಹಂಕ ವಿಧಾನಸಭಾ ಕ್ಷೇತ್ರದ MLA SR ವಿಶ್ವನಾಥ್ರವರು ಇತ್ತು ಸ್ವಲ್ಪ ನೋಡಬೇಕು. ಜಿಲ್ಲಾ ಮುಖ್ಯ ರಸ್ತೆಗಳು, ರಾಜ್ಯ ರಾಷ್ಟ್ರೀಯ ಹೆದ್ದಾರಿಗಳು ಹದಗೆಟ್ಟಾಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಪಂದಿಸಿ ಸಮಸ್ಯೆ ಸರಿಪಡಿಸುವ ಕೆಲಸ ಮಾಡ್ತಾರೆ. ಆದರೆ ಯಲಹಂಕ ವಿಧಾನಸಭಾ ಕ್ಷೇತ್ರ ಶಾಸಕರಾದ SR Vishwanath Kadabagere Machohalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ರಸ್ತೆ ಕಿತ್ತು ಹೋಗುತ್ತಿದ್ದರೂ ಗಮನಿಸುವರೇ ಇಲ್ಲದಂತಾಗಿದ್ದು, ಕೆಲವು ದಿನಗಳ ಹಿಂದಷ್ಟೇ ರಸ್ತೆ ಸರಿಪಡಿಸಿದ್ದು, ಈಗಾಗಲೇ ಕಳಪೆ ಕಾಮಗಾರಿಯಿಂದ ರಸ್ತೆ ಹದಗೆಟ್ಟಿ ಸಂಚಾರಕ್ಕೆ ಬೈಯಂಡಹಳ್ಳಿ ಕಿತ್ತನಹಳ್ಳಿ ಮುಖ್ಯ ರಸ್ತೆ ದಾಸನಪುರಕ್ಕೆ ಹಾದು ಹೋಗುವ ಜನರಿಗೆ ಕಿರಿಕಿರಿ ಎನಿಸುತ್ತಿದೆ. ಅದರಲ್ಲೂ ಈಗ ಮಳೆಗಾಲ ಇರುವುದರಿಂದ ಬೈಯಂಡಹಳ್ಳಿ ಕಿತ್ತನಹಳ್ಳಿ ಮುಖ್ಯ ರಸ್ತೆ ದಾಸನಪುರಕ್ಕೆ ಹಾದು ಹೋಗುವ ರಸ್ತೆ ಕಿತ್ಕೊಂಡು ಹೋಗಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿವೆ. ಹೊಂಡದಲ್ಲಿ ಸಾಕಷ್ಟು ಪ್ರಮಾಣದ ನೀರು ನಿಂತು ರಸ್ತೆ ಯಾವುದು ಹೊಂಡ ಯಾವುದೆಂದು ಗೊತ್ತಾಗದಂತಾಗಿದೆ. ದ್ವಿಚಕ್ರ ತ್ರಿಚಕ್ರ ವಾಹನ ಸವಾರರು ಹೊಂಡದಲ್ಲಿ ಬಿದ್ದು ಗಾಯಗೊಂಡ ಉದಾಹರಣೆಗಳಿವೆ. ದೊಡ್ಡ ಗಾತ್ರದ ವಾಹನಗಳು ಸುಗಮವಾಗಿ ಸಂಚರಿಸಲು ಆಗುತ್ತಿಲ್ಲವಾಗಿದೆ. ಬೈಯಂಡಹಳ್ಳಿ ಕಿತ್ತನಹಳ್ಳಿ ಮುಖ್ಯ ರಸ್ತೆ ದಾಸನಪುರಕ್ಕೆ ಹಾದು ಹೋಗುವ ರಸ್ತೆಗಳೆಂದರೆ ಕೊಚ್ಚೆಗುಂಡಿ, ರಾಡಿ, ಗಲೀಜಿನಿಂದಲೇ ಕೂಡಿರಲಿವೆ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.